ತೀವ್ರ ಬಿಸಿಲಿನ ಈ ಹೊತ್ತಲ್ಲಿ ದೇಹ ನಿರ್ಜಲೀಕರಣಕ್ಕೆ ತುತ್ತಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ದೇಹದಲ್ಲಿ ನೀರಿನ ಕೊರತೆಯನ್ನು ತಪ್ಪಿಸಲು ಯಥೇಚ್ಛ ನೀರಿನಂಶದ ಆಹಾರ ಹಾಗೂ ಎಲೆಕ್ಟ್ರೋಲೈಟ್ಗಳಿಂದ ಕೂಡಿರೋ ಆಹಾರಗಳ ಸೇವನೆ ಅಗತ್ಯ. ಆ ನಿಟ್ಟಿನಲ್ಲಿ ದೇಹದಲ್ಲಿ ಎಲೆಕ್ಟ್ರೋಲೈಟ್ ಹಾಗೂ ನೀರಿನ ಸಮತೋಲನ ಕಾಪಾಡುವ ಆಹಾರಗಳ ಬಗ್ಗೆ ಮಾಹಿತಿ ಇಲ್ಲಿದೆ. ಬೇಸಿಗೆಯಲ್ಲಿ ಈ ಆಹಾರಗಳು ಬೇಕೇ ಬೇಕು. ಎಲೆಕ್ಟ್ರೋಲೈಟ್ ಇರುವ ಆರೋಗ್ಯಕರ ಆಹಾರ. ಒಬ್ಬ ವ್ಯಕ್ತಿಯ ದೇಹ ಯಾವ ರೀತಿ ಮೂಳೆ, ಮಾಂಸ, ನರಮಂಡಲ, ರಕ್ತ ಹೀಗೆ ಅನೇಕ ಅಂಶಗಳಿಂದ ಕೂಡಿರುತ್ತೋ ಅದೇ ರೀತಿ ಅವುಗಳ ಆರೋಗ್ಯಕ್ಕೆ ಮತ್ತು ನಿರ್ವಹಣೆಗೆ ಅನೇಕ ರಾಸಾಯನಿಕ ಅಂಶಗಳು ನೈಸರ್ಗಿಕ ರೂಪದಲ್ಲಿ ಬೇಕಾಗತ್ತೆ. ಇದನ್ನ ನಾವು ಎಲೆಕ್ಟ್ರೋಲೈಟ್ ಮತ್ತು ಇನ್ನಿತರ ಪೌಷ್ಟಿಕಾಂಶಗಳು ಅಂತ ಕರೀಬಹುದು. ಬೇಸಿಗೆ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಈ ಪೌಷ್ಟಿಕಾಂಶಗಳು ಇಲ್ಲವಾಗ್ತವೆ. ಆದ್ರೆ ನಾವು ತಕ್ಷಣಕ್ಕೆ ಇವುಗಳನ್ನ ಸಮತೋಲನ ಮಾಡಿಕೊಳ್ಳದೆ ಹೋದ್ರೆ ಅದರಿಂದ ನಮ್ಮ ಆರೋಗ್ಯಕ್ಕೆ ಬಹಳ ತೊಂದರೆ ಉಂಟಾಗುತ್ತೆ. ಸದ್ಯದ ಈಗಿನ ಬೇಸಿಗೆಯಲ್ಲಿ ನಮ್ಮ ಎಲೆಕ್ಟ್ರೋಲೈಟ್ ಅಂಶಗಳನ್ನ ಸರಿಪಡಿಸಿಕೊಳ್ಳಲು ಈ ಆಹಾರಗಳನ್ನ ಸೇವಿಸುವುದು ಅನಿವಾರ್ಯವಾಗಿದೆ. ಮೊದಲಿಗೆ ಮೊಸರು. ಇದೊಂದು ಪ್ರೀಬಯೋಟಿಕ್ ಆಹಾರ. ಬೇಸಿಗೆಯಲ್ಲಿ ಇದು ನಮ್ಮ ಕರುಳಿಗೆ ಹಾಗೂ ಜೀರ್ಣಾಂಗ ವ್ಯವಸ್ಥೆಗೆ ಅಗತ್ಯವಾಗಿ ಬೇಕಾದ ಆಹಾರ ಪದಾರ್ಥವಾಗಿದೆ. ಮೊಸರಿನಲ್ಲಿ ನಮ್ಮ ಆರೋಗ್ಯವನ್ನ ಸಮತೋಲನಗೊಳಿಸುವ ಎಲೆಕ್ಟ್ರೋಲೈಟ್ ಪ್ರಮಾಣ ಹೆಚ್ಚಾಗಿದೆ. ಬೇಸಿಗೆಯಲ್ಲಿ ದಿನದಲ್ಲಿ ಒಂದು ಬಾರಿಯಾದರೂ ಮೊಸರು ಸೇವಿಸಬೇಕು. ಇನ್ನು ಡ್ರೈ ಫ್ರೂಟ್ಸ್. ನೀವು ಇಷ್ಟಪಟ್ಟು ಸೇವಿಸುವ ಹಲವಾರು ಡ್ರೈ ಫ್ರೂಟ್ಸ್ ತಮ್ಮಲ್ಲಿ ನಮ್ಮ ದೇಹಕ್ಕೆ ಅವಶ್ಯಕವಾಗಿ ಬೇಕಾದ ಹಲವಾರು ಪೌಷ್ಟಿಕಾಂಶಗಳನ್ನ ಒಳಗೊಂಡಿವೆ. ಅಂದ್ರೆ ಬಾದಾಮಿ, ಗೋಡಂಬಿ ಇತ್ಯಾದಿಗಳು ತಮ್ಮಲ್ಲಿ ಮೆಗ್ನೀಷಿಯಂ, ಕ್ಯಾಲ್ಸಿಯಂ ಮತ್ತು ಪೊಟ್ಯಾಷಿಯಂ ಅಂಶವನ್ನ ಒಳಗೊಂಡಿರ್ತವೆ. ಹೀಗಾಗಿ ನಿಮ್ಮ ಆಹಾರ ಪದ್ಧತಿಯಲ್ಲಿ ವಿಶೇಷವಾಗಿ ಬೇಸಿಗೆ ಸಂದರ್ಭದಲ್ಲಿ ಇವುಗಳನ್ನ ಸೇರಿಸಿಕೊಳ್ಳಿ. ಕಾಳುಗಳು. ವಿವಿಧ ಬಗೆಯ ಕಾಳು ಇವುಗಳನ್ನ ನಾವು ತಯಾರು ಮಾಡುವ ಸಾಂಬಾರ್ ಹಾಗೂ ಪಲ್ಯ ಇತ್ಯಾದಿಗಳಲ್ಲಿ ಬಳಸ್ತೇವೆ. ಉದಾಹರಣೆಗೆ ಅಲಸಂದೆ ಕಾಳು, ಬೀನ್ಸ್, ಬಟಾಣಿ, ಸೋಯಾಬೀನ್ ಇವುಗಳಲ್ಲಿ ನಮ್ಮ ಆರೋಗ್ಯವನ್ನ ಬೇಸಿಗೆಯಲ್ಲಿ ಸಮತೋಲನವಾಗಿ ಕಾಪಾಡುವ ಎಲೆಕ್ಟ್ರೋಲೈಟ್ ಅಂಶಗಳು ಅಂದ್ರೆ ಮೆಗ್ನೀಷಿಯಂ, ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಅಂಶಗಳು ಹೇರಳವಾಗಿ ಕಂಡುಬರ್ತವೆ. ಇನ್ನು ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಹಸಿರು ಎಲೆ ತರಕಾರಿ ಗುಂಪಿಗೆ ಸೇರಿದ ಆಹಾರ ಪದಾರ್ಥವಾಗಿದ್ದು ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಹೇರಳವಾಗಿದೆ. ಪಾಲಕ್ ಸೊಪ್ಪನ್ನು ನಾವು ಅನೇಕ ಅಡುಗೆಗಳಲ್ಲಿ ಬಳಸಬಹುದು. ಕಬ್ಬಿಣದ ಅಂಶ ಇದರಲ್ಲಿ ಹೇರಳವಾಗಿ ಸಿಗೋದ್ರ ಜೊತೆಗೆ ಎಲೆಕ್ಟ್ರೋಲೈಟ್ ಕೂಡ ಅಷ್ಟೇ ಪ್ರಮಾಣದಲ್ಲಿ ಸಿಗುತ್ತೆ. ಇನ್ನು ಉಪ್ಪು. ಉಪ್ಪಿನಲ್ಲಿರುವ ಸೋಡಿಯಂ ಮತ್ತು ಕ್ಲೋರೈಡ್ ನಮ್ಮ ದೇಹಕ್ಕೆ ಅವಶ್ಯಕವಾಗಿದೆ. ಆದರೆ ಮಿತ ಪ್ರಮಾಣದಲ್ಲಿ ಇದನ್ನ ಸೇವಿಸೋದು ಅವಶ್ಯಕ. ಯಾಕಂದ್ರೆ ಬೇಸಿಗೆ ದಿನಗಳಲ್ಲಿ ನಮ್ಮ ದೇಹದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬೆವರಿನ ರೂಪದಲ್ಲಿ ಹರಿದು ಹೋಗುತ್ತೆ. ಈ ಸಂದರ್ಭದಲ್ಲಿ ಎಲೆಕ್ಟ್ರೋಲೈಟ್ ಅಂಶಗಳು ನಷ್ಟವಾಗುತ್ತೆ. ಇದರ ಸಮತೋಲನಕ್ಕಾಗಿ ನಾವು ನಮ್ಮ ಅಡುಗೆ ಪದಾರ್ಥಗಳಲ್ಲಿ ಮಿತವಾಗಿ ಉಪ್ಪನ್ನ ಬಳಸಬಹುದು. ಇನ್ನು ಬೇಳೆಗಳು. ನಾವು ಸಾಂಬಾರ್ ಮಾಡುವಾಗ ಬಳಸುವ ಅನೇಕ ರೀತಿಯ ಬೇಳೆಗಳು ತಮ್ಮಲ್ಲಿ ಕ್ಯಾಲ್ಸಿಯಂ ಮತ್ತು ಇನ್ನಿತರ ಎಲೆಕ್ಟ್ರೋಲೈಟ್ ಅಂಶಗಳನ್ನ ಒಳಗೊಂಡಿರ್ತವೆ. ಇವುಗಳು ಕೂಡ ನಮ್ಮ ಆರೋಗ್ಯದ ಸಮತೋಲನಕ್ಕೆ ಬೇಕೇ ಬೇಕು. ವಾರದಲ್ಲಿ ಕನಿಷ್ಠ 3 ಬಾರಿಯಾದರೂ ಬೇರೆ ಬೇರೆ ತರಹದ ಬೇಳೆಗಳನ್ನ ಸೇವಿಸೋದು ಅವಶ್ಯಕ.
ಇನ್ನು ಬಾಳೆಹಣ್ಣು. ಊಟ ಮಾಡಿದ ಮೇಲೆ ತಿನ್ನುವ ಒಂದು ಬಾಳೆಹಣ್ಣು ಮನಸ್ಸಿಗೆ ಎಷ್ಟೋ ತೃಪ್ತಿ ಕೊಡುತ್ತೆ. ಅದೇ ರೀತಿ ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣು ತಿಂದ್ರೂ ಇದೇ ಅನುಭವ ಉಂಟಾಗತ್ತೆ. ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ಬಾಳೆಹಣ್ಣಿನಲ್ಲಿ ಕಂಡುಬರುವ ಮೆಗ್ನೀಷಿಯಂ, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಆಗಿದೆ. ಇನ್ನು ಎಳನೀರು. ಎಳನೀರಿನಲ್ಲಿ ಎಲೆಕ್ಟ್ರೋಲೈಟ್ ಪ್ರಮಾಣ ಹೆಚ್ಚಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮಗೆ ಹುಷಾರಿಲ್ಲದ ಸಂದರ್ಭದಲ್ಲಿ ವೈದ್ಯರು ಎಳನೀರು ಕುಡಿಯಲು ಹೇಳ್ತಾರೆ. ಯಾಕಂದ್ರೆ ಎಳನೀರಿನಲ್ಲಿ ಸಿಗುವಂತಹ ಅಂಶಗಳು ನಮ್ಮ ಆರೋಗ್ಯವನ್ನ ಮತ್ತೆ ಸಹಜ ಸ್ಥಿತಿಗೆ ತರ್ತವೆ. ಎಳನೀರಿನಲ್ಲಿ ಅನೇಕ ಆರೋಗ್ಯ ಪ್ರಯೋಜನಗಳು ಉಂಟಾಗೋದು ಎಲೆಕ್ಟ್ರೋಲೈಟ್ ಅಂಶಗಳಿಂದಲೇ ಎನ್ನಬಹುದು. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.